ಗೈಸ್, bigg boss ಕಡೆಯಿಂದ ಇವಾಗಷ್ಟೇನೆ ಒಂದು ಲೈವ್ ಅಪ್ಡೇಟ್ ಸಿಕ್ಕಿದೆ. ಸೊ ಅದೇನಪ್ಪಾ ಅಂದ್ರೆ, bigg boss ಮನೆ ಒಳಗಡೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಯೋಗ್ಯತೆನೇ ಇಲ್ದಿರೋ ವ್ಯಕ್ತಿ ಯಾರು ಅಂತ ಮನೇಲಿರೋ ಪ್ರತಿಯೊಬ್ರು ಅವ್ರ ಹಣೆ ಮೇಲೆ ಲೈಕ್ ಅಥವಾ ಡಿಸ್ಲೈಕ್ ಸಿಂಬಲ್ ಅಂಟಿಸಿ ಆಯ್ಕೆ ಮಾಡಬೇಕು. ಸೊ ಈ ತರ ಒಂದು ಚಟುವಟಿಕೆನ bigg boss ಈಗ ಮನೇಲಿರೋರ್ಗೆ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ಮನೇಲಿರೋ ಪ್ರತಿಯೊಬ್ರು ಆಯ್ಕೆ ಮಾಡಿರೋ ವ್ಯಕ್ತಿ ಯಾರು ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಹೆಸರು. ಈ ಮನೆ ಒಳಗಡೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ರಕ್ಷಿತಾ ಶೆಟ್ಟಿಗೆ ಯೋಗ್ಯತೆ ಇಲ್ಲ ಅಂತ ಅವ್ರು ಆಯ್ಕೆ ಮಾಡಿದ್ದಾರೆ. ಬಟ್ ಅದೇ ಕ್ವಶನ್ ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ರಕ್ಷಿತಾ ಶೆಟ್ಟಿಗೆ ನಿಜವಾಗ್ಲೂ bigg boss ಮನೆ ಒಳಗಡೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಯೋಗ್ಯತೆ ಇದೆಯೋ ಇಲ್ವೋ ಕಾಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಇನ್ನ ನನ್ನನ್ನ ಕೇಳೋದಾದ್ರೆ ಡೆಫಿನೆಟ್ಲಿ ನಾನು ಡೇ 1 ಇಂದ ರಕ್ಷಿತಾ ಶೆಟ್ಟಿನ bigg boss ಮನೆ ಒಳಗಡೆ ವಾಚ್ ಮಾಡಿರೋದ್ರಿಂದ, ಅವ್ರನ್ನ ಅಬ್ಸರ್ವ್ ಮಾಡಿರೋದ್ರಿಂದ ಶುರುವಲ್ಲಿ ನನಗೆ ಅನಿಸ್ತಿತ್ತು ಈ ಹುಡುಗಿಗೆ ಚಿಕ್ಕ ಏಜ್ ಇರೋದ್ರಿಂದ bigg boss ಏನು ಅಂತ ಅರ್ಥ ಆಗ್ತಿಲ್ಲ, ಸೊ ಆ ಕಾರಣಕ್ಕೆ ಕನ್ಫ್ಯೂಸ್ ಅಲ್ಲಿ ಇದ್ದಾಳೆ, ಆ ಕಾರಣಕ್ಕೆ ಸರಿಯಾಗಿ ನಿರ್ಧಾರ ತಕೊಳ್ಳೋಕೆ ಬರೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆ ಹುಡುಗಿಗೆ ಚಿಕ್ಕ ಏಜ್ ಅಲ್ಲ, ಈಗ ಆಲ್ರೆಡಿ 26 ಅಥವಾ 25 ಏಜ್ ಇದೆ. ಬಟ್ ಇದು ಚಿಕ್ಕ ಏಜ್ ಏನೂ ಅಲ್ಲ ನಿರ್ಧಾರ ತೆಗೆದುಕೊಳ್ಳೋಕೆ, ಎಲ್ಲದೂ ಗೊತ್ತಿದೆ, ಪ್ರತಿಯೊಂದೂ ಅರ್ಥ ಆಗುತ್ತೆ. ಬಟ್ ನಾಟಕ ಮಾಡ್ತಾ ಇದ್ದಾಳೆ ಅಂತ ನನಗೆ ಇವಾಗ ಅನಿಸ್ತಾ ಇದೆ. ಸೊ ನಾನು ಸಪೋರ್ಟ್ ಮಾಡಿ ವಿಡಿಯೋಗಳನ್ನ ಮಾಡಿದ್ದೆ, ಈ ಹುಡುಗಿ ವಿರುದ್ಧ ಸುಮ್ ಸುಮ್ನೆ ಮಾತಾಡ್ತಾರೆ, ಈ ಹುಡುಗಿಗೆ ಸುಮ್ ಸುಮ್ನೆ ಬೈತಾರೆ ಅಂತ. ಬಟ್ ಅದಕ್ಕೆ ಯಾವುದು ಸುಳ್ಳಲ್ಲ, ನಿಜವಾಗ್ಲೂ ಬೈತಾ ಇರ್ತಾರೆ ಅದು. ಯಾಕೆಂದ್ರೆ ಅವಳು ಆತರ ಮಾಡ್ತಿದ್ದಾಳೆ. ನಮ್ಗೆ ಬರೀ ನಾವು ಒಂದು ಎಪಿಸೋಡ್ ನೋಡಿ ನಿರ್ಧಾರ ಮಾಡಿದ್ವಿ, ಬಟ್ ಲೈವ್ ನ ನೋಡಿದ್ರೆ ಗೊತ್ತಾಗುತ್ತೆ ನೀವು ಡೆಫಿನೆಟ್ಲಿ ರಕ್ಷಿತಾ ಶೆಟ್ಟಿಗೆ ಪ್ರತಿಯೊಂದನ್ನು ಅರ್ಥ ಆಗುತ್ತೆ, ಪ್ರತಿಯೊಂದು ಗೊತ್ತಾಗುತ್ತೆ. ಬಟ್ ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ ಅನ್ನೋ ರೀತಿ ನಾಟಕ ಮಾಡ್ತಿದ್ದಾಳೆ. ಅಂಡ್ ಮಾತಾಡೋ ವಿಚಾರದಲ್ಲಿ ಹೌದು, ಮಾತಾಡೋ ವಿಚಾರದಲ್ಲಿ ಎಡುತ್ತಾ ಇದ್ದಾಳೆ, ಕನ್ನಡ ಸರಿಯಾಗಿ ಮಾತಾಡಕ್ ಬರ್ತಿಲ್ಲ ಅದನ್ನ ಬಿಟ್ರೆ ಬಟ್ ಪ್ರತಿ ಒಂದನ್ನು ಅರ್ಥ ಆಗುತ್ತೆ, ಪ್ರತಿಯೊಬ್ರು ಸರಿಯಾಗಿ ಅಬ್ಸರ್ವ್ ಮಾಡ್ತಾಳೆ. ಅಂಡ್ ನಿರ್ಧಾರಗಳು ಹೆಂಗೆ ತಗೊಳ್ತಾಳೆ ಅಂದ್ರೆ ಒಂದು ಫೇವರಿಸಮ್ ಅಲ್ಲಿ ಅವಳ ಜೊತೆ ಯಾರು ಚೆನ್ನಾಗಿರ್ತಾರಲ್ಲ ಅವರಿಗೆ ಸರಿಯಾಗಿ ನಿರ್ಧಾರ ತಗೊಳ್ತಾಳೆ. ಬಟ್ ಚೆನ್ನಾಗಿರೋರೆ ಎಲ್ಲೋ ಒಂದು ಪಾಯಿಂಟ್ ಆಫ್ ಇದ್ರಲ್ಲಿ ಇವಳು ತಪ್ಪು ಮಾಡಿದ್ರೆ ಅಂತ ಹೇಳಲ್ಲ, ಅವ್ರ ವಿರುದ್ಧ ಮಾತಾಡ್ಬಿಟ್ರೆ, ಅವಳ ವಿರುದ್ಧ ಮಾತಾಡ್ಬಿಟ್ರೆ ಆ ಕ್ಷಣನೇ ಅವ್ರನ್ನ ಒಂದು ಕ್ಯಾರೆಕ್ಟರ್ನ ಡೌನ್ ಮಾಡಿ ಮಾತಾಡೋದು, ಅವ್ರ ವಿರುದ್ಧ ಮಾತಾಡೋದು, ಡಿಸಿಷನ್ ಯಾವ ತರ ಬೇಕು ಯಾವ ತರನೇ ತಗೊಳ್ಳೋದು. ಸೊ ಈಗ ನೋಡಿರ್ಬೋದು ನೀವು, ರಘು ಅವ್ರ ಜೊತೆ ಮುಂಚೆ ಚೆನ್ನಾಗಿದ್ಲು, ಅವ್ರನ್ನ ಡೈರೆಕ್ಟ್ ಆಗಿ ನಾಮಿನೇಷನ್ ಮಾಡ್ಬಿಟ್ಲು. gilli ಜೊತೆ ಚೆನ್ನಾಗಿದ್ಲು, ಗಿಲ್ಲಿನ 2 ಸಲ ನಾಮಿನೇಷನ್ ಮಾಡ್ಬಿಟ್ಲು. ಈಗ ಮಾಳು ಅಣ್ಣನ ಜೊತೆ ಚೆನ್ನಾಗಿದ್ದಾಳೆ, ಬಟ್ ಈ ಮಾಳು ಅಣ್ಣನ ಯಾವಾಗ ನಾಮಿನೇಟ್ ಮಾಡ್ತಾಳೋ ಅಥವಾ ಮಾಳು ಅಣ್ಣನ ಬಗ್ಗೆ ಯಾವಾಗ ಮಾತಾಡ್ತಾಳೋ ಗೊತ್ತಿಲ್ಲ. ಶುರುವಲ್ಲಿ ಅಶ್ವಿನಿ ಮ್ಯಾಮು, ಅಶ್ವಿನಿ ಅವರು ಹಾಗೂ ಜಾನ್ವಿ ಅವ್ರ ಜೊತೆ ಚೆನ್ನಾಗಿದ್ಲು. ಸೊ ಅವ್ರನ್ನು ಕೊನೆಗೆ ಅವ್ರ ವಿರುದ್ಧನೂ ಮಾತಾಡೋದು, ಅವ್ರ ಬಗ್ಗೆ ಇನ್ನೊಬ್ರ ಹತ್ರ ಹೇಳೋದು, ಈ ತರ ಎಲ್ಲ ಮಾಡ್ತಾ ಇದ್ಲು. ಸೊ ಈಗ ಮಾಳು ಅವರು ಸಿಗಾಕೊಂಡಿದ್ರೆ ಮಾಳು ಅವ್ರ ಬಗ್ಗೆ ಯಾವಾಗ ಟಾಕ್ ಆಗುತ್ತೋ, ಮಾಳು ಅವ್ರ ಬಗ್ಗೆ ಯಾವಾಗ ಮಾತಾಡ್ತಾಳೋ ಗೊತ್ತಿಲ್ಲ, ಕಾದ್ ನೋಡ್ಬೇಕು. ಬಟ್ ಇವತ್ತು ಒಂದು ಚಟುವಟಿಕೆಯಲ್ಲಿ ಪ್ರತಿಯೊಬ್ರು ಕೆಲವರು ಹೇಳಿರೋದು ಕರೆಕ್ಟ್ ಆಗಿದೆ, ರಕ್ಷಿತಾ ಶೆಟ್ಟಿಗೆ ಈ ಮನೆ ಒಳಗಡೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಯೋಗ್ಯತೆನೇ ಇಲ್ಲ ಅಂತ. ಸೊ ಫೇವರಿಸಮ್ ಅಲ್ಲಿ ಈಗ ಒಂದಿಷ್ಟು ನಿರ್ಧಾರಗಳನ್ನ ನೋಡಿದೀವಿ, ಅದನ್ನ ಕೇಳಿಸ್ಕೊಂಡು ಹೊರಗಡೆ ಜನ ಒಂದು ಸಪೋರ್ಟ್ ಮಾಡೋ ಜನಕ್ಕೊಂದು ಸಿಟ್ಟು ಬಂದಿದೆ. gilli ವಿರುದ್ಧ ನಾಮಿನೇಷನ್ ವಿಚಾರದಲ್ಲಿ ತಗೊಂಡಿರೋ ಒಂದು ಮ್ಯಾಟ್ರ್ ಆಗಿರ್ಬೋದು, ಮತ್ತೆ ಅದಾದ್ಮೇಲೆ ಮೊನ್ನೆ ನಾಮಿನೇಷನ್ ನಡೆದ್ರಲ್ಲಿ ತಗೊಂಡಿರೋ ಒಂದಿಷ್ಟು ವಿಷಯಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಸರಿಯಾಗಿ ನಿರ್ಧಾರ ಮಾಡಕ್ ಬರಲ್ಲ ರಕ್ಷಿತಾ ಶೆಟ್ಟಿಗೆ. ಅಂಡ್ ಎಲ್ಲ ಗೊತ್ತಿದ್ದು ನಾಟಕ ಮಾಡ್ತಿದ್ದಳು ಹೊರಗಡೆ ಇರೋ ಜನ ಸಿಂಪತಿ ಪಡ್ಕೊಳ್ಳೋದಕ್ಕಂತ ಅನ್ನಿಸ್ತಾ ಇದೆ, ಗೊತ್ತಾಗ್ತಿದೆ. ಬಟ್ ನಾನು ಈ ತರ ತಪ್ಪು ತಪ್ಪು ನಿರ್ಧಾರ ತಗೊಂಡು ಇವಳಿಗೆ ಗೊತ್ತಾಗಲ್ಲ, ಚಿಕ್ಕ ಹುಡುಗಿ ಒಂದು ಸಿಂಪತಿ ಸಿಗುತ್ತಂತ ಹಿಂಗ್ ಮಾಡ್ತಿರೋಳು, ಏನೋ ಗೊತ್ತಾಗ್ತಿಲ್ಲ. ಬಟ್ ಅದಕ್ಕೆ ನಾನು ನಿಮ್ಗೆ ಆ ಕ್ವಶನ್ ಕೇಳಿದ್ದು, ಯಾಕೆಂದ್ರೆ ಆಸ್ ಅ ಆಡಿಯನ್ಸ್ ನಾವು ನೋಡ್ತಿರ್ತೀವಲ್ಲ, ನಮಗೆ ಪ್ರತಿಯೊಂದು ಅನ್ಸುತ್ತೆ. ಬಟ್ ನನಗೆ ಶುರುವಲ್ಲಿ ಅನ್ಸ್ತಿತ್ತು ಇವಳಿಗೆ ಕನ್ಫ್ಯೂಸ್ ಅಲ್ಲಿ ಇದ್ದಾಳೆ ಅಂತ, ಬಟ್ ಯಾವುದೇ ಕನ್ಫ್ಯೂಸ್ ಅಲ್ಲಿ ಇಲ್ಲ. ಇವಾಗ ಅನಿಸ್ತಿರೋದು ನಾಟಕ ಮಾಡ್ತಿದ್ದಾಳೆ, ಫೇಕ್ ಆಗಿ ಆಡ್ತಿದ್ದಾಳೆ, ಜನರು ಒಂದು ಸಿಂಪತಿನ ಗಿಟ್ಟಿಸ್ಕೊಳ್ಳೋದಕ್ಕೆ ಅಂತ ನನ್ಗೆ ಅನಿಸ್ತಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡುವ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಇಷ್ಟು ದಿನ ಸಪೋರ್ಟ್ ಮಾಡ್ತಿದ್ವಿ ರಕ್ಷಿತಾ ಶೆಟ್ಟಿ ಗಿಲ್ಲಿ ಅಂತ, ಬಟ್ ಇನ್ಮೇಲೆ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡೋದಿಲ್ಲ. ಯಾರು ಚೆನ್ನಾಗ್ ಆಡ್ತಾರೋ ಅವ್ರು ಗೆಲ್ಲಿ, ಅಂಡ್ ಗಿಲ್ಲಿಗೆ ನಮ್ಮ ಫುಲ್ ಸಪೋರ್ಟ್ ಇರುತ್ತೆ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ ಮಾಡ್ತೀರಾ ಅದನ್ನು ಕಾಮೆಂಟ್ ಸೆಕ್ಷನ್ ತಿಳಿಸಿ. ಅದ್ರ ಜೊತೆಗೆ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ಬರು ಬರೀ ವಿಡಿಯೋ ನೋಡ್ತಿದ್ದೀರಾ, ಯಾರು ಲೈಕ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಒಂದು ಅಕೌಂಟ್ಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.